ಹಾವೇರಿ ನಗರಸಭೆ ಬಿಜೆಪಿ ತೆಕ್ಕೆಗೆ ಜಾರಿದೆ. ಹಾಗೆಯೇ ಇಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಬಹುಮತ ಇದ್ರೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನ ಕೈ ಚೆಲ್ಲಿದೆ ಕಾಂಗ್ರೆಸ್ ಪಡೆ. ಮತದಾನ ಪ್ರಕ್ರಿಯೆಯಲ್ಲಿ ಗೈರಾಗಿದ್ದಾರೆ ಒಂದಷ್ಟು ಮಂದಿ. 34 ಸದಸ್ಯರ ಸಂಖ್ಯೆಯನ್ನು ಹೊಂದಿರುವಂತಹ ಹಾವೇರಿ ನಗರಸಭೆ ಬಿಜೆಪಿ ಅಭ್ಯರ್ಥಿ ಶಶಿಕಲಾ 17 ಮತ ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತದಾನ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ನ 6 ಸದಸ್ಯರು ಗೈರಾಗಿದ್ರು. ಹೀಗಾಗಿ ಇಲ್ಲಿ ಬಿಜೆಪಿ ಜಯಗಳಿಸಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ಲಾನ್ಗಳು ವರ್ಕೌಟ್ ಆಗಿದೆ. ಬಿಜೆಪಿ ಅಭ್ಯರ್ಥಿ ಶಶಿಕಲಾ ರಾಮು ಮಾಳಗಿ 17 ಮತ ಪಡೆದು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ರೇಣುಕಾ 11 ಮತ ಪಡೆದು ಪರಾಜಿತ ಆಗಿರುವಂಥದ್ದು. ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಸಾತಿನಹಳ್ಳಿ ಆಯ್ಕೆಯಾಗಿದ್ದಾರೆ. ನಗರಸಭೆ ಮುಂದೆ ಬಿಜೆಪಿ ನಾಯಕರು ಪಟಾಕಿ ಸಿಡಿಸಿ ವಿಜಯೋತ್ಸವವನ್ನು ಆಚರಿಸಿದ್ರು. ಒಟ್ಟಿನಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಬಿಜೆಪಿ ತೆಕ್ಕೆಯ ಪಾಲಾಗಿದೆ ಹಾವೇರಿಯ ನಗರಸಭೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಬಹುಮತ ಇದ್ರೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನ ಕೈ ಚೆಲ್ಲಬೇಕಾದಂಥ ಪರಿಸ್ಥಿತಿ ಕಾಂಗ್ರೆಸ್ಗೆ ಎದುರು ಆಯಿತು. ಕಾರಣ ಅಂತ ಹೇಳಿದ್ರೆ ಕಾಂಗ್ರೆಸ್ನ 6 ಸದಸ್ಯರು ಗೈರಾಗಿದ್ರು. ಕಾಂಗ್ರೆಸ್ನ 6 ಸದಸ್ಯರು ಗೈರಾದಂಥ ಕಾರಣಕ್ಕಾಗಿ ಇಲ್ಲಿ ಬಿಜೆಪಿಗೆ ಅದೇ ಲಾಭ ಆಯಿತು, ಅದೇ ವರ ಆಯಿತು. ಬಿಜೆಪಿ ಅಭ್ಯರ್ಥಿ ಶಶಿಕಲಾ ರಾಮು ಮಾಳಗಿ 17 ಮತ ಪಡೆದು ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹಾವೇರಿ ಜಿಲ್ಲೆಯ ಪ್ರತಿನಿಧಿ MD Hanagi. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಣಗಿ, ಪ್ರಾಬಲ್ಯ ಇದ್ದಿದ್ದು ಕಾಂಗ್ರೆಸ್ನವರದ್ದು, ಆದರೆ ಇಲ್ಲಿ ಅಧಿಕಾರ ಹಿಡಿಯುವಲ್ಲಿ ಬಿಜೆಪಿ ಸಕ್ಸಸ್ ಆಯಿತು. ಹಾಗಾದ್ರೆ ಕಮಲ ಪಡೆಯವರು ಇಲ್ಲಿ ಬಳಸಿದಂತ ರಣತಂತ್ರ ಏನು?
ಎಸ್ ಸಂಪತ್, ಏನಂದ್ರೆ ಹಾವೇರಿ ಅಂದ ತಕ್ಷಣ ಏನಂದ್ರೆ ಇದು ಕಾಂಗ್ರೆಸ್ ಭದ್ರಕೋಟೆ ಅಂತೇಳಿ ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಜನರು ಸಹ ತೋರಿಸಿದ್ರೆ, ಜೊತೆಗೆ ಕಾಂಗ್ರೆಸ್ ನಾಯಕರು ಸಹ ತಮ್ಮ ಒಂದು ಬಲವನ್ನ ಪ್ರಾಬಲ್ಯವನ್ನ ತೋರಿಸ್ತಕ್ಕಂಥದ್ದು. ಯಾಕಂದ್ರೆ 6 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5 ವಿಧಾನಸಭಾ ಕ್ಷೇತ್ರವನ್ನ ಇಲ್ಲಿರ್ತಕ್ಕಂಥವ್ರು ಗೆದ್ದಿರ್ತಕ್ಕಂಥದ್ದು. ಜೊತೆಗೆ ಏನಂದ್ರೆ ಈಗ ಹಾವೇರಿ ನಗರಸಭೆ ಗೆಲ್ಬೇಕು ಅನ್ನುವಂಥ ರೀತಿಯಲ್ಲಿ ಎಲ್ಲ ರೀತಿಯಾದಂತಹ ರಣತಂತ್ರಗಳನ್ನ ಹೆಣೆದು ಸಹ ಈ ಬಾರಿ ನಮಗೆ ಅಧ್ಯಕ್ಷ ಪಟ್ಟ ಬರುತ್ತೆ ಅನ್ನುವಂಥ ರೀತಿಯಲ್ಲಿ ಎಲ್ಲ ರೀತಿಯಂತ ಮಾಸ್ಟರ್ ಪ್ಲಾನ್ ಅನ್ನ ಕಾಂಗ್ರೆಸ್ ನಾಯಕರು ಮಾಡಿರ್ತಾರೆ. ಅಂದ್ರೆ ಪ್ರಮುಖವಾಗಿ ಮಾಡ್ಲಿಕ್ಕೆ ಅನ್ನುವಂಥ ಸಹಜ ಬಹುಮತ ಏನಂದ್ರೆ ಕಾಂಗ್ರೆಸ್ ಇರುತ್ತೆ. ಯಾಕಂದ್ರೆ ಅಲ್ಲಿರ್ತಕ್ಕಂತ ಕಾಂಗ್ರೆಸ್ 30 ಅಂದ್ರೆ ನಗರಸಭೆಯ ಒಂದು ಸದಸ್ಯತ್ವ ಬಲ ಏನಂದ್ರೆ 34 ಇರುತ್ತೆ. ಈ 34ರ ಪೈಕಿ ಏನಂದ್ರೆ 17 ಜನರ ಸದಸ್ಯತ್ವ ಏನಂದ್ರೆ ಆಲ್ಮೋಸ್ಟ್ ಆಲ್ ಕಾಂಗ್ರೆಸ್ ಅವ್ರದೇ ಇರುತ್ತೆ. ಉಳಿಕಿದ್ದು 14 ಜನರ ಬಿಜೆಪಿ ಇರುತ್ತೆ, ಜೊತೆಗೆ 4 ಜನ ಪಕ್ಷೇತರ ಅಭ್ಯರ್ಥಿಗಳು ಇರ್ತಾರೆ. ಆದ್ರೆ ಪ್ರಮುಖವಾಗಿ ಇವತ್ತೇನಂದ್ರೆ ಹಾವೇರಿ ನಗರಸಭೆಯ ಒಂದು ಮತದಾನ ಇರುತ್ತೆ. ಅಂದ್ರೆ ಮತದಾನ ಇರತಕ್ಕಂತ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನವರೇ 6 ಜನ ಸದಸ್ಯರು ಇವತ್ತು ಗೈರಾದಂತ ಹಿನ್ನೆಲೆಯಲ್ಲಿ ಇದು ಬಿಜೆಪಿ ಅವರಿಗೆ ಪ್ಲಸ್ ಆಗೋದ್ರ ಜೊತೆಗೆ ಏನಂದ್ರೆ ಅಲ್ಲಿ ಸಂಖ್ಯಾಬಲ ಇರದೇ ಇರತಕ್ಕಂತ ಹಿನ್ನೆಲೆಯಲ್ಲಿ ಬಿಜೆಪಿಯ ಪ್ಲಸ್ ಆಗೋದ್ರ ಜೊತೆಗೆ ಏನಂದ್ರೆ ವಿಜಯಶಾಲಿ ಆಗುತ್ತೆ. ಪ್ರಮುಖವಾಗಿ ನೂತನ ಅಧ್ಯಕ್ಷರಾಗಿ ಏನಂದ್ರೆ ಶಶಿಕಲಾ ರಾಮು ಮಾಳ್ಗಿ ಅನ್ನೋರು 17 ಮತಗಳಿಂದ ಗೆದ್ದು ಅಧ್ಯಕ್ಷರಾಗ್ತಾರೆ. ಜೊತೆಗೆ ರೇಣುಕಾ ಅನ್ನೋರು ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ರೇಣುಕಾ ಅನ್ನುವಂತ ಏನು ಮಹಿಳೆ ಇರ್ತಾರೆ, ಇವರು 11 ಮತಗಳನ್ನ ಪಡೆದು ಪರಾಜಿತರಾಗ್ತಾರೆ. ಪ್ರಮುಖವಾಗಿ ಇಲ್ಲಿ ಬಿಜೆಪಿ ಅವರು ಮಾಸ್ಟರ್ ಪ್ಲಾನ್ ಮಾಡಿರೋದು ಅಂತಂದ್ರೆ 6 ಜನ ಅಭ್ಯರ್ಥಿಗಳು ಅಂದ್ರೆ 6 ಜನ ಏನು ಸದಸ್ಯರು ಇರ್ತಾರೆ, ಆ ಸದಸ್ಯರನ್ನ ಗಾಳ ಹಾಕುವಂತ ಪ್ರಮುಖ ಎಲ್ಲ ರೀತಿಯಾದಂತ ಕಸರತ್ತು ಮಾಡಿದ್ರು. ಜೊತೆಗೆ ಏನಂದ್ರೆ ಇಲ್ಲಿರ್ತಕ್ಕಂತಹ ಕಾಂಗ್ರೆಸ್ನ ಸ್ಥಳೀಯ ನಾಯಕರು ಏನು ನಗರಸಭೆಯ ಸದಸ್ಯರು ಇರ್ತಾರೆ, ಅವರ ಬಳಿ ಏನಂದ್ರೆ ಕೆಲವೊಂದಿಷ್ಟು ನೇರವಾದಂತಹ ಮಾತುಕತೆ ಆಗಿರ್ಬೋದು, ಜೊತೆಗೆ ಏನಂದ್ರೆ ಅವರು ಮನವೊಲಿಸುವಂತ ಪ್ರಯತ್ನದಲ್ಲಿ ಎಲ್ಲಾದ್ರೂ ವಿಫಲರಾದ್ರ ಅನ್ನುವಂತ ಪ್ರಮುಖ ಪ್ರಶ್ನೆಗಳ ಹೇಗಂದ್ರೆ ಈಗ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಜೊತೆಗೆ ಏನಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಬಂದ್ರು, ಜೊತೆಗೆ ಸಲೀಂ ಅಹಮದ್ ಬಂದ್ರು, ಜೊತೆಗೆ ಸಭಾಧ್ಯಕ್ಷರಾದಂತಹ ರುದ್ರಪ್ಪ ಲಮಾಣಿ ಅವರು ಬಂದ್ರು. ಅವರು ಸಹ ಏನಂದ್ರೆ ತಮ್ಮ ಒಂದು ಓಟನ್ನ ಚಲಾವಣೆ ಮಾಡಿದ್ರು. ಜೊತೆಗೆ ಪ್ರಮುಖವಾಗಿ ಇಲ್ಲಿ ಅವ್ರಿಗೂ ಸಹ ಏನಂದ್ರೆ ನಿರಾಶೆ ಆಯ್ತು. ಯಾಕಂದ್ರೆ ಬಹುಮತ ಇರ್ತಕ್ಕಂಥ 17 ಬಹುಮತ ಕಾಂಗ್ರೆಸ್ ಇದ್ರೂ ಸಹ ಏನಂದ್ರೆ ಬಿಜೆಪಿ ತೆಕ್ಕೆಗೆ ಹಾವೇರಿಯ ನಗರಸಭೆ ಹೆಂಗೋಯ್ತು ಅನ್ನುವಂತ ರೀತಿಯಲ್ಲಿ ಅವ್ರಿಗೂ ಸಹ ಪ್ರಶ್ನೆ ಕಾಡ್ತು. ಜೊತೆಗೆ ಏನು 6 ಜನ ಸದಸ್ಯರು ತಮ್ಮ ಒಂದು ಗೈರು ಹಾಜರನ್ನ ಏನು ವ್ಯಕ್ತಪಡಿಸಿದ್ರು, ಗೈರಾಗಿದ್ರು ಅಂತವರಿಗೆ ಈಗಾಗಲೇ ಜಿಲ್ಲಾಧ್ಯಕ್ಷರಾದಂತಹ ಹಾವೇರಿ ಜಿಲ್ಲಾಧ್ಯಕ್ಷರಾದಂತಹ ಕಾಂಗ್ರೆಸ್ನ ಸಂಜೀವ್ ಕುಮಾರ್ ನಿರಲ್ಗೆ ಅವರು ಏನಂದ್ರೆ ಸೂಕ್ಷ್ಮ ಕ್ರಮಗಳನ್ನು ತೆಗೆದುಕೊಳ್ತೀವಿ, ಜೊತೆಗೆ ಅವರ ವಿರುದ್ಧ ಕಠಿಣವಾದಂತಹ ಕ್ರಮಗಳನ್ನು ತೆಗೆದುಕೊಳ್ತೇವೆ ಅನ್ನುವಂತ ರೀತಿಯಲ್ಲಿ ಈಗ ಏನಂದ್ರೆ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಪ್ರಮುಖವಾಗಿ ಯಾಕೆ ಈ ರೀತಿಯಾದಂತಹ ಬೆಳವಣಿಗೆ ನಡೀತು ಹಾವೇರಿ ಜಿಲ್ಲೆ ಅಂದ್ರೆ, ಪ್ರಮುಖವಾಗಿ ಹಾವೇರಿಯಲ್ಲಿ ಈ ಹಿಂದೆ ಸಹ ಏನಂದ್ರೆ ಕಾಂಗ್ರೆಸ್ ತೆಕ್ಕೆಗೆ ಅಧ್ಯಕ್ಷ ಸ್ಥಾನ ದೊರೆತಿತ್ತು, ಜೊತೆಗೆ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ದೊರೆತಿತ್ತು. ಪ್ರಮುಖವಾಗಿ ಲೋಕಸಭಾ ಎಲೆಕ್ಷನ್ ಆದ ಬಳಿಕ ಮೊದಲನೇದಾಗಿ ಏನಂದ್ರೆ ಈಗ ಬಿಜೆಪಿ ತೆಕ್ಕೆಗೆ ಹಾವೇರಿ ನಗರಸಭೆ ಬಂದಿದೆ. ಜೊತೆಗೆ ಏನಂದ್ರೆ ಈಗ ಬಸವರಾಜ ಬೊಮ್ಮಾಯಿ ಅವರು ಲೋಕಸಭೆ ಆದ ಬಳಿಕ ಈ ರೀತಿಯಾದಂತಹ ಒಂದು ಬೆಳವಣಿಗೆ ಆಗಿರೋದು ನಿಜಕ್ಕೂ ಖುಷಿ. ಜೊತೆಗೆ ಏನಂದ್ರೆ ಮುಂದಿನ ಅಂದ್ರೆ ಈಗಿರ್ತಕ್ಕಂಥ ರಾಜ್ಯ ಸರ್ಕಾರದ ಮೇಲೆ ಈ ಒಂದು ಹಾವೇರಿಯ ನಗರಸಭೆ ಚುನಾವಣೆ ಏನಿದೆ ರಾಜ್ಯಸಭೆಗೂ ಏನಂದ್ರೆ ಭಾರ ಬೀಳುತ್ತೆ ಅನ್ನುವಂತ ರೀತಿಯಲ್ಲಿ ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜೊತೆಗೆ ಈ ಮಾಸ್ಟರ್ ಪ್ಲಾನ್ ಬಿಜೆಪಿಗೆ ಒಂದು ರಣತಂತ್ರದ ಜೊತೆಗೆ ಪ್ಲಸ್ ಆಗುವಂತ ಎಲ್ಲ ಲಕ್ಷಣಗಳು ಈಗ ಕಾಣ್ತಿರುವಂತದ್ದು. Sampath.
Thank you MD Henagi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹಾವೇರಿ ನಗರ ಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ವಿಜಯವನ್ನು ಸಾಧಿಸಿದೆ. ಅಧ್ಯಕ್ಷರಾಗಿ ಶ್ರೀಮತಿ ಮಾಳ್ಗಿಯವರು ಮತ್ತು ಉಪಾಧ್ಯಕ್ಷರಾಗಿ ಸಾತನಹಳ್ಳಿಯವರು ಆಯ್ಕೆಯಾಗಿದ್ದಾರೆ. ಭಾಳ ದೊಡ್ಡ ಅಂತರದಿಂದ ಕೂಡ ಆಯ್ಕೆಯಾಗಿದ್ದಾರೆ. ಇದು ಭಾರತೀಯ ಜನತಾ ಪಕ್ಷದ ಲೋಕಸಭಾ ಚುನಾವಣೆಯ ನಂತರ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ಜಿಲ್ಲಾ ಕೇಂದ್ರದ ನಗರಸಭೆಯಲ್ಲಿ ಆಯ್ಕೆಯಾಗಿರುವಂಥದ್ದು ಅತ್ಯಂತ ಒಂದು ಶುಭ ಸಂಕೇತ ಅಂತ ಭಾವಿಸ್ತೇನೆ. ಭಾರತೀಯ ಜನತಾ ಪಕ್ಷದ ಒಗ್ಗಟ್ಟು, ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಒಂದು ನಮ್ಮೆಲ್ಲರ ವಿಚಾರಧಾರೆ ಇವತ್ತು ನಮ್ಮೆಲ್ಲ ಕೂಡಿಸಿದೆ. ನಮ್ಮ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಮತ್ತೆ ತೋರಿಸಿದ್ದಾರೆ. ವಿಜಯಶಾಲಿಯಾಗಿರುವಂಥದ್ದು. ಬರುವಂಥ ದಿನಗಳಲ್ಲಿ ಹಾವೇರಿ ನಗರದ ಅಭಿವೃದ್ಧಿಯಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ಭಾರತೀಯ ಜನತಾ ಪಕ್ಷ ವಹಿಸ್ತದೆ. ಹಾವೇರಿ ನಗರ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.